Hi friends, welcome back to my YouTube channel. So ಇವತ್ತು ನಾನು ಎಗ್ ತರಿಸಿದ್ದೆ. ಎಗ್ ಬಂದ್ಬಿಟ್ಟು 6 ಎಗ್ ತರಿಸಿದ್ವಿ. ಸೊ ಇಲ್ಲಿ 5 ಎಗ್ ಕಾಣಿಸ್ತಾ ಇದೆ. ಏನಕ್ಕೆ ಅಂತಂದರೆ ನಾನು ರೀಸನ್ ಹೇಳ್ತೀನಿ ನೋಡಿ. ಎಗ್ಗು ಈಗ ನಾವು ಬಾಯ್ಲ್ ಮಾಡಿ ಎಗ್ಗು ಅದರ ಒಂದು ಸಿಪ್ಪೆ ಏನಿರುತ್ತೋ ತೆಗೆದಾಗ, ಲೇಯರ್ ತೆಗೆದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಈ ಒಂದು ಎಗ್ಗು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಮಕ್ಳಿಗೆ ಕೊಟ್ರು ಒಳ್ಳೆಯದು, ದೊಡ್ಡವ್ರು ಕೊಟ್ಟರು ಒಳ್ಳೆಯದು, ಏಜ್ ಆದವ್ರು ಕೂಡ ತಿನ್ಬೋದು. ಏನಕ್ಕೆ ಅಂತಂದರೆ ಇದು ಮೂಳೆಗೆ ಒಳ್ಳೆಯದು ಅಂತ. ಸೊ ಸಾಮಾನ್ಯವಾಗಿ ಡಯಟ್ ಮಾಡೋರು ಎಗ್ಗನ್ನು ತಿಂತಾರೆ, ಅದು ನಿಮಗೆ ಗೊತ್ತಿರೋ ಮ್ಯಾಟ್ರೇ. ಸೊ ಏನಕ್ಕೆ ತಿಂತಾರೆ ಅಂತಂದರೆ ಎನರ್ಜಿ ಲಾಸ್ ಆಗಿರುತ್ತೆ ಡಯಟ್ ಮಾಡಬೇಕಾದ್ರೆ. ಸೊ ಇದರಲ್ಲಿ ಒಳ್ಳೊಳ್ಳೆ ಒಂದು ಅಂದರೆ ಏನು ಅಂತಂದರೆ ಹೇಗೆ ನಮಗೆ ಬಾಡಿಯಲ್ಲಿ ಫೈಬರ್ ಬೇಕು, ವಿಟಮಿನ್ಸ್ ಬೇಕು ಅಂತೀವೋ ಅದೇ ಥರ ಅದರ ಒಂದು ಕ್ವಾಲಿಟಿ ಈ ಒಂದು ಎಗ್ಗಲ್ಲಿದೆ.
ಪರ್ಟಿಕ್ಯುಲರ್ ಮೂಳೆಗಂತೂ ತುಂಬಾ
ತುಂಬಾ ಒಳ್ಳೆಯದು. ಏಜ್ ಆದವ್ರಿಗೆ ಈ ಒಂದು ಎಗ್ನ ಕೊಡೋದ್ರಿಂದ ಮೂಳೆ ಸ್ಟ್ರಾಂಗ್ ಆಗತ್ತೆ. ಸ್ಟ್ರಾಂಗ್ ಆಗೋದಷ್ಟೇ ಅಲ್ಲದೆ ಹೆಲ್ದಿ ಕೂಡ ಹೌದು. ಏನು ಮಾಡ್ತಾರೆ ಡಯಟ್ ಮಾಡೋರು, ಎಲ್ಲೋ ಏನು ಒಳಗಡೆ ಎಲ್ಲೋ ಇರತ್ತೆ ಅದನ್ನ ತೆಗೆದ್ಬಿಟ್ಟು ವೈಟ್ ಅಷ್ಟೇ ತಿಂತಾರೆ. ಆದರೆ ನಾನು ಪರ್ಸ್ನಲಾಗಿ ಸಜೆಸ್ಟ್ ಮಾಡೋದು ಏನು ಅಂದರೆ, ವೈಟ್ ಕಲರ್ ಎಗ್ಗು ಅಂದರೆ ಏನೇ ನೀವು ನೋಡ್ತಿದ್ದೀರಾ ವೈಟ್ ಎಗ್ಗು, ಅದು ಹೆಲ್ತಿಗೆ ಎಷ್ಟು ಒಳ್ಳೇದೋ ಒಳಗಡೆ ಇರೋಂತಹ ಯೆಲ್ಲೋ ಕಲರ್ ಇದ್ದಲ್ಲಿ ಇರುತ್ತಲ್ಲ ಅದು ಕೂಡ ಅಷ್ಟೇ ಒಳ್ಳೆಯದು. ಏನಕ್ಕೆ ಅಂತಂದರೆ ಎರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಎರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಎಲ್ಲೋ ಭಾಗನೂ ತಿಂತೀನಿ, ವೈಟ್ ಭಾಗನೂ ತಿಂತೀನಿ. ಸೊ ನನಗೆ ಬೇಡ ಬೇಡ ಸ್ಕಿಪ್ ಮಾಡ್ತೀನಿ ಅಂದರೆ ಸ್ಕಿಪ್ ಮಾಡ್ಬೋದು, ನಿಮ್ಮ ಇಷ್ಟ. ಸೊ ಇದು ನಾನು ಹೇಳ್ತಿರೋದು ಎಗ್ ಬಗ್ಗೆ ಅಲ್ವಾ, ಎಗ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ನಾನು ಯಾಕೆ ಈ ಒಂದು ವೀಡಿಯೋ ಮಾಡ್ತಿದ್ದೀನಿ ಅಂದರೆ, 6 ಎಗ್ ತರಿಸಿದ್ವಿ, ಇಲ್ಲ 5 ಕಾಣಿಸ್ತಿದೆ. ಏನು ಅಂತ ಅಂದರೆ ನೋಡಿ, ಒಂದು ಎಗ್ಗನ್ನ ಬಿಡಿಸಿದಾಗ ಈ ಥರ ಚೆನ್ನಾಗಿರಬೇಕು, ಎಲ್ಲೇ ಒಂದು ಈ ಥರ ಚೆನ್ನಾಗಿರಬೇಕು, ಎಲ್ಲೇ ಒಂದು ಡ್ಯಾಮೇಜ್ ಆಗಿರೋ ಥರ ಆಗಿರ್ಬೋದು. ನೀವು ನೋಡಿ, ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಇದನ್ನು ಸಿಪ್ಪೆ ಬಿಡಿಸ್ಬೇಕಾದ್ರೆ ಬ್ಲಡ್ ಥರ ಅಂದರೆ ಕಾಣಿಸುತ್ತೆ, ಬ್ಲಡ್ ಥರ ಒಂದು ರೆಡ್ ಕಲರಲ್ಲಿ ಇರುತ್ತೆ, ಲಿಕ್ವಿಡ್ ಥರ. ಆ ಥರ ಇದ್ದಾಗ ಎಗ್ ತಿನ್ನೋಕೆ ಹೋಗಬೇಡಿ, ಯಾಕಂದರೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮನೇಲಿ ನಾವು ತಿನ್ನೋದಿಲ್ಲ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿ, ಹೆಚ್ಚಾಗಿ ಸ್ಕಿಪ್ ಮಾಡಿ ಅಂತಲೇ ಹೇಳ್ತೀನಿ. ನಾನು ಎಗ್ಗಿಗೆ ಎಗ್ಗೇನೆ ಎಸ್ಬಿಡ್ತೀನಿ. ಆಮೇಲೆ ಇನ್ನೊಂದು ಏನು ಅಂತ ಅಂದರೆ,
ಮ್ಯಾಟ್ರಿ ಬರಮ್ಮ.
ಓಕೆ, ಎಗ್ನ ಬಿಡಿಸಿದಾಗ ಈ ಥರ ಇರಬೇಕು, ಅಂದರೆ ಎಲ್ಲೂ ಕೂಡ ಏನೂ ಆಗಿರಬಾರ್ದು. ಸೊ ನೋಡಿ, ನಾವು 6 ಎಗ್ ತರಿಸಿದ್ರಲ್ಲಿ ಒಂದು ಎಗ್ ನೋಡಿ ಯಾವ ಥರ ಆಗೋಗಿದೆ ಅಂತಂದರೆ, ಅಪ್ಪ ನಂಗೆ ನೋಡೋಕ್ಕೆ ಒಂದು ಸ್ವಲ್ಪ ಭಯ ಆಗೋಯ್ತು ನೋಡಿ, ಬಿಡಿಸಿದಾಗ ಯಾವ ಥರ ಆಗೋಗಿದೆ ನೋಡಿ.
ಈಗ ನಾವೇನು ಮಾಡ್ತೀವಿ ಅಂತಂದರೆ, ಆಚೆ ಸೈಡ್ ತಿನ್ನಬೇಕಾದ್ರೆ ಈ ಥರ ಎಲ್ಲ ಆಗ್ಬಿಟ್ರೆ ಅವ್ರು ಅಬ್ಸರ್ವ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹಾಕ್ಬಿಡ್ತಾರೆ.
ಕೈಯಲ್ಲಿ ಇಟ್ಕೋ, ಗೊತ್ತಾಗತ್ತೆ.
ಸೊ ಮನೇಲಿ ನಾವು ಮಾಡಬೇಕಾದ್ರೆ ಸ್ವಲ್ಪ ನಾವು ಅಬ್ಸರ್ವ್ ಮಾಡಬೇಕು. ನೋಡಿ ಹೆಂಗಿದೆ ಅಂದರೆ, ಇದೆಲ್ಲೂ ಎಗ್ ಥರ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ.
ಮಾಮೂಸು.
ಎಷ್ಟು ನಿಜವಾಗ್ಲೂ ನೋಡಿ, ಇಲ್ಲಿ ಎಷ್ಟು ಹೋಲಾಗಿದೆ ನೋಡಿ, ಇಲ್ಲಿ ಹೋಲಾಗಿದೆ, ಇಲ್ಲಿ ಹೋಲಾಗಿದೆ, ಇಲ್ಲೊಂಥರ ಅರ್ಧ ಮುರ್ಧ ಬೆಂದ್ಕೊಂಡಿದೆ, ಆಮೇಲೆ ಒಂಥರ ಹೋಲ್ ಹೋಲ್ ಹೋಲಾಗಿದೆ.
ಯಪ್ಪ.
ನನಗೆ ಇದು ಒಂಥರ ಹೆಲ್ದಿಗೆ ಒಳ್ಳೇದಲ್ಲ ಅಂತ ಅನ್ನಿಸ್ತು. ಸರ್ ಓಪನ್ ಮಾಡಿ ನೋಡ್ಲಾ?
ಹ್ಞೂ, ಮಾಡು.
ಓಕೆ, ನೋಡಿ ಹೆಂಗಿದೆ ನೋಡಿ ಇದೆ. ಯಪ್ಪ, ನಂಗೆ ನೋಡೋಕ್ಕೆ ಭಯ ಅನಿಸುತ್ತೆ, ಎಷ್ಟು ಹೋಲ್ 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 ಬಿದ್ದಿದೆ ಅಂದರೆ. ಬಿಡಿಸಿದಾಗ ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಯಾರಿಗೆ ಗೊತ್ತು ಒಳಗಡೆ ಏನಾದರೂ ಹಾಳಾಗಿದ್ರೂ ಆಗಿರ್ಬೋದು. ನೋಡೋ ಔಟ್ಲುಕ್ ಚೆನ್ನಾಗಿ ಕಾಣಿಸ್ಬಿಟ್ಟು ಇನ್ಸೈಡಲ್ಲಿ ಪ್ರಾಬ್ಲಮ್ ಆಗಿದ್ದರೆ. ಸೊ ಹಾಗಾಗಿ ಇದನ್ನು ತಿನ್ನಬೇಡಿ ಅಂತ ಸಜೆಸ್ಟ್ ಮಾಡೋಣ ಅಂತಲೇ ಈ ಒಂದು ವಿಡಿಯೋನ ಮಾಡಿದ್ದು ನಾನು. ವಿಡಿಯೋ ಸಾಮಾನ್ಯವಾದ ವಿಡಿಯೋ, ನಾರ್ಮಲ್ ಆದ ವಿಡಿಯೋ ಆದ್ರೂ ಸಹ ಹೆಲ್ತಿಗೆ ಒಳ್ಳೇದಾಗುವಂತಹ ಒಂದು ಆರೋಗ್ಯಕರವಾದ ವಿಡಿಯೋ ಮಾಡಬೇಕು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಈ ಥರ ಏನಾದರೂ ಆದರೆ ದಯವಿಟ್ಟು ತಿನ್ನಬೇಡಿ ಈ ಥರ ಹೋಲ್ಗಿದ್ರೆ. ಯಾಕಂದರೆ ಏಜ್ ಆದವರು, ಚಿಕ್ಕ ಮಕ್ಕಳು, ದೊಡ್ಡವರು ಯಾರೂ ಕೂಡ ತಿನ್ನಬೇಡಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನನ್ನ ಮೇಲೆ, ನಾನು ಮಾಡುವಂತಹ ವಿಡಿಯೋದ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದ ಜೊತೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ thank you so much and love you all.